La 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 la. ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಒಂದು ಸ್ವಲ್ಪ ಸೆಲ್ಫ್ ಪ್ಯಾಂಪರ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದೆ, ಅದಕ್ಕೋಸ್ಕರ ಸೆಲ್ಫ್ ಪ್ಯಾಂಪರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಹೇಗೆ ಮನೆಯಲ್ಲೇ ಮಾಡ್ಕೊಳ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ. ಸೊ ಫಸ್ಟು ಈ ರೀತಿ ಬಾಟಲ್ನ ನಾನು ಈ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಲೆನ ಚಿಕ್ಕದಾಗಿ ಅಂಟಿಸ್ಕೊಳ್ಳೋಣ. ನೋಡಿ, ಒಂಚೂರು ಅದು ಬಿಸಿ ಆಗ್ತಾ ಇದ್ದಂಗೆ ಮೆಂತೆ ಕಾಳನ್ನ ಹಾಕ್ತೀನಿ. ಹಿಂಗೆ ಮಾಡಬೇಕು. ಒಂಚೂರು ಈ ಕರಿಬೇವನ್ನ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಫುಲ್ಲು ಒಂದು 5 ನಿಮಿಷ ಬಿಟ್ಟರೆ ಗ್ರೀನ್ ಆಗಿಬಿಡುತ್ತೆ. ಇದನ್ನು ತಲೆಗೆ ಹಚ್ಕೊಳ್ಳೋದನ್ನ ತೋರಿಸ್ತೀನಿ, ಬನ್ನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆವಾಗಲೇ ಆಯಿಲ್ನ ಇದು ಮಾಡ್ಕೊಂಡಿದ್ನಲ್ವ, ಏನೋ ಬಿಸಿ ಮಾಡ್ಕೊಂಡಿದ್ನಲ್ವ, ಒಂಚೂರು ಗ್ರೀನ್ ಆಗಿದೆ. ಯೂಶ್ವಲಾಗಿ ನಾವು ಮನೆಯಲ್ಲೇ ಮಾಡಿಡ್ತೀವಿ, ಇವತ್ತೇನೋ ಇರಲಿಲ್ಲ. ಹಾಗೆ ನಾನು ಕೂಡ ನಿಮಗೆಲ್ಲ ತೋರಿಸ್ಬೇಕಾಗಿತ್ತಲ್ವ ನಾನು ಯಾವ ರೀತಿ ಮನೆಯಲ್ಲಿ ಈ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ ಅಂತ. ಸೊ ಇನ್ನೂ ಸುಮಾರು ಆ್ಯಡ್ ಮಾಡೋದಿದೆ, ಬಟ್ ಇವಾಗ video ಮಾಡಬೇಕಂತ ನಾನು ಸ್ವಲ್ಪನೇ ಆ್ಯಡ್ ಮಾಡಿಕೊಂಡೆ, because ಎಲ್ಲ ಹೋಗಿ ಔಟ್ಸೈಡ್ ತರಬೇಕಾಗಿತ್ತು, ಪಾಪು ಇದ್ಲಲ್ವ, ಅದಕ್ಕೋಸ್ಕರ. ಫಸ್ಟು ಮೆಂತ್ಯ ಮತ್ತು ಕರಿಬೇವು ಯಾವಾಗಲೂ ನಿಮ್ಮ ಕೂದಲಿಗೆ ಯಾವಾಗಲೂ ಹಚ್ಕೊಂಡು ಬಂದರೆ, ಅಪ್ಲೈ ಮಾಡ್ಕೊಂಡು ಬಂದರೆ ತುಂಬಾ ಬೆನಿಫಿಟ್ ಇದೆ. ಮೆಂತೆ ಯಾವಾಗಲೂ ಕೂದಲನ್ನ ಸ್ಮೂತ್ ಮಾಡಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಯೂಶ್ವಲಾಗಿ ನೀಟಾಗಿ ಹೇರ್ ಫುಲ್ ಅಪ್ಲೈ ಮಾಡ್ತೀನಿ. ಈ ರೀತಿ ಅಪ್ಲೈ ಮಾಡೋದ್ರಿಂದ ನೋಡಿ, ಕರಿಬೇವು ಕೂಡ ಈ ರೀತಿಯೇ ಆಗುತ್ತೆ. ಸೊ ಇದನ್ನು ಅಪ್ಲೈ ಮಾಡೋದ್ರಿಂದ ಹೇರ್ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ, ಬೌನ್ಸಿ ಆಗುತ್ತೆ. ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಅಂತ. ಆಮೇಲೆ ಸಾಫ್ಟ್ ಸಿಲ್ಕಿ ಆಗಿರುತ್ತೆ ಹೇರು, ನೋಡಿ, ಒಂದು ಕೂಡ ಉದ್ರಲ್ಲ. ಇವಾಗ ನಂದು ಪ್ರೆಗ್ನೆನ್ಸಿ ಆಗಿದ್ಮೇಲೆ ಒಂಚೂರು ಉದುರುತ್ತಾ ಇದೆ, ಏನೋ ಮಗು ನೋಡಿದರೆ, ಮಗು ನಕ್ಕಿದ್ರೆ ಏನೋ ಹೇರ್ ಫಾಲ್ ಆಗುತ್ತೆ ಅಂತಾರೆ. ಸೊ ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಬೋದು. ಲೈಕ್ ವೀಕ್ಲಿ ಟ್ವೈಸ್ ಅಪ್ಲೈ ಮಾಡಿದರೆ ಸಾಕು, ಏನು ಜಾಸ್ತಿ ಏನು ಅಪ್ಲೈ ಮಾಡಬೇಕಾಗಿಲ್ಲ. ನಿಮ್ಗೆ ಯಾವಾಗಾದರೂ ಫ್ರೀ ಅನಿಸಿರುವಾಗ 2 ಸತಿ ಅಪ್ಲೈ ಮಾಡಿದರೆ ಸಾಕು ವಾರದಲ್ಲಿ.
ಫುಲ್ ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಈ ರೀತಿ ನೀಟಾಗಿ ಅಪ್ಲೈ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಬಾಡಿಗೆ ಆಯಿಲ್ ಹಚ್ಕೊಳ್ಳೋಕ್ಕೆ ಫಸ್ಟು ಗ್ಯಾಸ್ನ ಅಂಟಿಸ್ತೀನಿ. ಆವಾಗಲೇ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿದ್ನಲ್ಲ, ಅದೇ ಸೇಮ್ ಆಯಿಲ್ನ ಒಂಚೂರು ಅಪ್ಲೈ ಮಾಡ್ತೀನಿ ನೋಡಿ. ಒಂಚೂರು, ಒಂದು ಸ್ವಲ್ಪನೇ ಸ್ವಲ್ಪ ನೋಡ್ಬೋದು. ಈ ಆಯಿಲು, ಆಲಿವ್ ಆಯಿಲು ನೋಡಿ, ಒಂಚೂರೇ ಚೂರು ಹಾಕ್ತೀನಿ ಆಲಿವ್ ಆಯಿಲು ನೋಡಿ. ಇದಿಷ್ಟು ಖಾಲಿಯಾಗಿದೆ, ನಾನು ಯಾವಾಗಾದರೂ ಹಾಕ್ಕೊಳ್ತಾನೆ ಇರ್ತೀನಿ. ಇಷ್ಟು ಖಾಲಿಯಾಗಿದೆ ನೋಡ್ಬೋದು. ಅದಾಗಿದ ಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತೀನಿ. ಯಾಕಂದರೆ ಏನಾದರೂ ಈಚಿಂಗು ಅದು ಇದು ಪ್ರಾಬ್ಲಮ್ ಇದ್ದರೆ ಅರಿಶಿನ ಹಾಕ್ಕೊಂಡ್ರೆ ಹೋಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಫುಲ್ ಬಾಡಿಗೆ ಆಯಿಲ್ನ ಅಪ್ಲೈ ಮಾಡ್ತೀನಿ. ಸೊ ಇದನ್ನು 15 ಡೇಸ್ಗೆ ಒಂದು ಸತಿ ಇಲ್ಲ ಮಂತ್ಲಿ ಒಂದು ಸತಿ ಮಾಡಿದ್ರೆ ಸಾಕಾಗುತ್ತೆ. ಏನು ಸ್ಪಾ ಅಲ್ಲಿ ಸಿಗುತ್ತೆ ಅಲ್ವಾ, ಅದೇ ಥರನೇ ಮಸಾಜ್ ನಮಗೂ ಸಿಗುತ್ತೆ. ಸೊ ನೀಟಾಗಿ ಅಪ್ಲೈ ಮಾಡ್ಬೋದು. ಸೊ that ನೀವು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಹೆಲ್ದಿಯಾಗಿರ್ತೀವಿ, ಚೆನ್ನಾಗಿರುತ್ತೆ, ಫ್ರೆಶ್ ಫೀಲ್ ಬರುತ್ತೆ. ಸೊ ಅದಕ್ಕೋಸ್ಕರನೇ. ಸೊ ಇನ್ಯಾಕೆ ತಡ ಮಾಡೋದು, ಬನ್ನಿ ಇವಾಗ ಅಪ್ಲೈ ಮಾಡೋಣ. ಬರುತ್ತೆ ಈ ರೀತಿ ಕಾಣಿಸುತ್ತೆ ನೋಡಿ. ಜಸ್ಟ್ ಇದನ್ನು ಕಾಣಿಸ್ತಿದೆ ಅಲ್ವಾ, ಈ ರೀತಿ ಅಪ್ಲೈ ಮಾಡೋದು ಫುಲ್ ಬಾಡಿಗೆ. ಫೇಸ್ಗೆ ಬಂದುಬಿಟ್ಟು ಫುಲ್ ಬಾಡಿಗೆ ಅಪ್ಲೈ ಮಾಡ್ತಿದ್ದೀನಿ ನೋಡಿ. ಈ ರೀತಿ ಗಮ್ ಅನ್ನುತ್ತೆ ಆಯಿಲ್. ಫೇಸ್ಗೆ ಮಾತ್ರ ಅಪ್ಲೈ ಮಾಡಲ್ಲ, because ಇವಾಗ ಸ್ಕ್ರಬ್ಬು ಮತ್ತು ಪ್ಯಾಕು ಹಾಕ್ಕೊಳ್ತೀನಿ. ಯಾಕೆ ನಾನು ಇಷ್ಟೆಲ್ಲ ರೆಡಿ ಆಗ್ತಿದ್ದೀನಿ ಅಂತ ನಿಮಗೆ ಅನ್ನಿಸ್ತಿದೆಯಾ? ಯಾಕಂದರೆ ನನ್ನ ಬರ್ತ್ಡೇ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ. ಸೊ ಇವಾಗ ಫೇಸ್ ಪ್ಯಾಕಿಗೆ ಒಂದಿಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಿದ್ದೀನಿ, ಒಂದು ಸ್ವಲ್ಪನೇ ಕರ್ಡ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ಕರ್ಡು ಮತ್ತು ಕಡಲೆ ಹಿಟ್ಟು ಜಸ್ಟ್ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಇದು ಸ್ಕ್ರಬ್ ಥರ ಯೂಸ್ ಮಾಡ್ಕೋತೀನಿ.
ಸ್ಕ್ರಬ್ಬಾಗಿ ಮಾಡ್ಕೋತೀನಿ. ತೋರಿಸ್ತೀನಿ ಏನು face pack ಹಾಕ್ಕೊಳ್ತೀನಿ ಅಂತ. ಸೊ ನೋಡ್ಬೋದು, ಫಸ್ಟು ಕಡಲೆ ಹಿಟ್ಟು, ಬೇಸನ್ ಏನು ಹೇಳ್ತೀವಲ್ಲ, ಬೇಸನ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಬೇಸನ್ನ ಯೂಸ್ ಮಾಡ್ಬೋದು ಅಂದರೆ ಸ್ಕಿನ್ ವೈಟ್ನಿಂಗ್ ಆಗೋಕ್ಕೆ, ಬ್ರೈಟ್ನಿಂಗ್ ಆಗೋಕ್ಕೆ, ಮತ್ತು ಹೇರ್ ಸ್ಮಾಲ್ ಸ್ಮಾಲ್ ಫೀಸಲ್ಲಿ ಹೇರ್ ಇರುತ್ತಲ್ವ, ಅದು ಕೂಡ ರೆಡ್ಯೂಸ್ ಮಾಡುತ್ತೆ. ಆಮೇಲೆ ಸ್ಕಿನ್ ಚೆನ್ನಾಗಿ ಗ್ಲೋ ಆಗಿಡುತ್ತೆ. ಇದೆಲ್ಲದಕ್ಕೂ ಬೇಸನ್ನ ಯೂಸ್ ಮಾಡಬೇಕು. ವಾರದಲ್ಲಿ 2 ಸತಿ 3 ಸತಿ ಯೂಸ್ ಮಾಡಿದ್ರು ಸಾಕು. ಅದರ್ವೈಸ್ ನೀವು ರೆಗ್ಯುಲರಾಗಿ ಫೇಸ್ ವಾಶ್ ಆಗಿ ಯೂಸ್ ಮಾಡ್ತೀರಾ ಅಂತಂದ್ರೂ ಅದಕ್ಕೂ ಓಕೆ, ಏನು ಪ್ರಾಬ್ಲಮ್ ಇಲ್ಲ. One time daily, one time evening or morning ಯಾವಾಗಾದರೂ ಒನ್ ಟೈಮ್ನ ಒಂದು ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಸ್ಕ್ರಬ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಬೇಸನ್ ಯೂಸ್ ಮಾಡೋದ್ರಿಂದ. ನೀವು ಯೂಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದನ್ನು ಇವಾಗ ಯೂಸ್ ಮಾಡ್ತೀನಿ ಈ ರೀತಿ. ಇದನ್ನು ನಾನು ಮನೇಲೇ ಮಾಡ್ತೀವಿ ನಾವು ಇದನ್ನು. ಸೊ ಶಾಪಲ್ಲೆಲ್ಲ ತರೋದಿಲ್ಲ, ಅದು ಚೆನ್ನಾಗಿರಲ್ಲ ಶಾಪಲ್ಲಿ ತಗೊಬಂದರೆ. ಈ ರೀತಿ ನೀಟಾಗಿ ಮಸಾಜ್ ಮಾಡ್ತೀವಿ ನೋಡಿ, ಈ ರೀತಿ ನೀಟಾಗಿ ಮಸಾಜ್ ಮಾಡಬೇಕು. ಕಣ್ಣು ಸುತ್ತ ಬ್ಲ್ಯಾಕ್ ಸರ್ಕಲ್ ಇರುತ್ತಲ್ವ, ಅದಕ್ಕೆ ಈ ರೀತಿ ಮಾಡಿದರೆ ಸಾಕಾಗುತ್ತೆ. ಆಮೇಲೆ ಒಬ್ಬೊಬ್ಬರಿಗೆ ನೋಸ್ ಮೇಲೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಆಗುತ್ತೆ, ಅವ್ರಿಗೂ ಕೂಡ ಈ ರೀತಿ ನೀಟಾಗಿ ಉಜ್ಜಬೇಕು. ಈ ಫೋರ್ ಹೆಡ್ ಕೂಡ ಉಜ್ಜಬೇಕು ನೀಟಾಗಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಸೊ ನೋಡಿ ಎಷ್ಟು ಮೆತ್ತಗೆ ಸಾಫ್ಟಾಗಿ ಆಗಿದೆ ಸ್ಕಿನ್ನು, ನೋಡ್ಬೋದು. ವಾಶ್ ಮಾಡಿದ ಮೇಲೆ ಈ ರೀತಿ ಕಾಣಿಸ್ತಿದೆ, ಸೂಪರಾಗಿ ಆಗುತ್ತೆ, ಮೆತ್ತಗಾಗಿದೆ ನೋಡಿ, ಚಬ್ಬಿ ಚಬ್ಬಿಯಾಗಿದೆ. ಸೊ ಇವಾಗ face pack ಹಾಕ್ಕೊಳ್ಬೇಕಲ್ವ. ಸೊ ಫೇಸ್ ಪ್ಯಾಕಿಗೆ 1 ಟೇಬಲ್ ಸ್ಪೂನು multni mittiನ ಹಾಕ್ತಾಯಿದ್ದೀನಿ, 1 ಟೇಬಲ್ ಸ್ಪೂನ್. ನೆಕ್ಸ್ಟು ಒಂದು ಸ್ವಲ್ಪನೇ ಸ್ವಲ್ಪ ವಾಟರ್ನ ಹಾಕ್ತಾಯಿದ್ದೀನಿ, ಎಷ್ಟು ಹಿಡಿಯುತ್ತೋ ಅಷ್ಟೇ ವಾಟರ್ನ ಹಾಕ್ತಾಯಿದ್ದೀನಿ. ನಂದು ಸ್ವಲ್ಪ ಕಾಂಬಿನೇಷನ್ ಸ್ಕಿನ್ ಬರೋದ್ರಿಂದ ಏನೂ ಹಾಕೋದಿಲ್ಲ, ಜಸ್ಟು ಇದನ್ನು ಹಾಕಿಬಿಟ್ಟು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಒಂದು ಸತಿ ತೋರಿಸ್ತೀನಿ. ಇದು multni mitti ಬಂದುಬಿಟ್ಟು ನಾನು ಬಂಜಾರ ಅದು ಬರುತ್ತಲ್ವ, ಅದನ್ನು ಯೂಸ್ ಮಾಡ್ತೀನಿ. ನೋಡಿ, ಇನ್ನೂ ಸ್ವಲ್ಪ ನೀರು ಬೇಕು ಅನಿಸ್ತಾ ಇದೆ. ಆ ಘಮ ಅಂತ ಸ್ಮೆಲ್ ಬರುತ್ತೆ ನೋಡಿ. ಈ ರೀತಿ ಆಗಬೇಕು ಫೇಸ್ಗೆ ಹಾಕು.
ಸೊ ನೆಕ್ಸ್ಟ್ ಒಂದು ಬಂದುಬಿಟ್ಟು ಪ್ಯಾಕ್ನ ಹಾಕ್ಕೊಳ್ತೀನಿ. ಲಾಸ್ಟ್ ಫೈನಲ್ಲಾಗಿ ಪ್ಯಾಕ್ನ ಹಾಕ್ಕೊಂಡು ತುಂಬಾ ನೀಟಾಗಿ ಎಲಿಗೆಂಟಾಗಿ ಕಾಣಿಸುತ್ತೆ. ಹೆಡ್ bath ಮಾಡ್ಕೊಂಡು ಬಂದು ತೋರಿಸ್ತೀನಿ. ಸೊ ಫಸ್ಟ್ ಅದಕ್ಕಿಂತ ಮುಂಚೆ ಫೇಸ್ ಪ್ಯಾಕ್ನ ಹಾಕ್ಕೊಂಡು ಬಿಡೋಣ ಬನ್ನಿ. ಇವಾಗ ಕೈಲೇ ಅಪ್ಲೈ ಮಾಡ್ಬೋದು ನೋಡಿ. ಈ ರೀತಿ ಅಪ್ಲೈ ಮಾಡಿದ್ರೆ ಸಾಕು. ಈ multni mitti ಯೂಸ್ ಮಾಡೋದ್ರಿಂದ ಸ್ಕಿನ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ಇದನ್ನು ಡೈಲಿನೂ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಡೈಲಿ ಯೂಸ್ ಮಾಡೋದ್ರಿಂದ ಏನಾದರೂ ಆಯ್ಲಿನೆಸ್ ಸ್ಕಿನ್ ಇತ್ತು ಅಂದರೆ ಅದು ಕೂಡ ರೆಡ್ಯೂಸ್ ಆಗುತ್ತೆ. ಆಯ್ಲಿ ಸ್ಕಿನ್ ಇರೋರಿಗೆ ಈ ರೀತಿ ಅಪ್ಲೈ ಮಾಡ್ತೀನಿ. ಆಮೇಲೆ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ, ಆಮೇಲೆ ಪಿಂಪಲ್ಸ್ ಬರೋದನ್ನ ರೆಡ್ಯೂಸ್ ಮಾಡುತ್ತೆ, ಪಿಂಪಲ್ಸ್ ಬರ್ದಿರಂಗೆ ನೋಡ್ಕೊಳ್ಳುತ್ತೆ. ಹಾಗೆ ಸ್ಕಿನ್ ಬ್ರೈಟ್ನಿಂಗ್, ಗ್ಲೋಯಿಂಗ್ ಎಲ್ಲದನ್ನೂ ಆಗುತ್ತೆ ಈ multni mitti ಯೂಸ್ ಮಾಡೋದ್ರಿಂದ. ಡೈಲಿ ಏನಾದರೂ ನೀವು ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ಅಪ್ಲೈ ಮಾಡ್ಬೋದು ಎವ್ರಿ ಡೇ ಅಂತಂದರೆ, ಜಸ್ಟು ಇದನ್ನು ಒಂದಿಷ್ಟೇ ಇಷ್ಟು ಪೌಡರ್ನ ತಗೊಂಡು ತಿಕ್ ಲೇಯರಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡೋದ್ರಿಂದ ಆಯಿಲ್ ಕಂಟ್ರೋಲ್ ಆಗಿಬಿಡುತ್ತೆ, ನಿಮ್ಮ ಸ್ಕಿನ್ ಚೆನ್ನಾಗಿ ಗ್ಲೋ ಆಗುತ್ತೆ. ಯಾವುದೇ ರೀತಿ ಪ್ಯಾಚ್ ಕೂಡ, ಒಂದು ಚಿಕ್ಕದು ಡಾಟ್ ಕೂಡ ಇರೋದಿಲ್ಲ ನಿಮ್ಮ ಸ್ಕಿನ್ನಲ್ಲಿ. ನೋಡಿ, ಕಾಣಿಸ್ತಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆಗಿದೆ ಅಂತ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಾರಿ, ಮಂತಲ್ಲಿ 2 ಸತಿ ಇಲ್ಲ 3 ಸತಿ ಮಾಡಿಕೊಂಡ್ರೆ ಸಾಕು. ನಿಮ್ಮ ಹೇರ್ ಚೆನ್ನಾಗೇ ಇರುತ್ತೆ, ಚೆನ್ನಾಗಿ ಗ್ರೋತ್ ಆಗುತ್ತೆ.
ಸೊ ಇವಾಗ ಡ್ರೈ ಆಗಿದ್ಮೇಲೂ ನಾನು ಯೂಶ್ವಲಾಗಿ ವೀಡಿಯೋಸಲ್ಲೆಲ್ಲ ಹೇರ್ನ ಬಿಡೋದಿಲ್ಲ, ನನ್ನ ಮಗಳು ಹಿಂಗೆ ಕೀಳ್ತಾಳೆ, ಅದಕ್ಕೋಸ್ಕರ. ಸೊ ಯೂಶ್ವಲಾಗಿ ನೀವು ಹೇರ್ಸ್ನ ನನ್ನ ಯಾವುದಾದ್ರೂ ವೀಡಿಯೋದಲ್ಲಿ ಹೇರ್ ಬಿಟ್ಟಿರುವಾಗ ನೋಡ್ಬೋದು ಯಾವ ರೀತಿ ಇರುತ್ತೆ ನನ್ನ ಹೇರ್ಸು ಅಂತ. ನಾನು ವಾರದಲ್ಲಿ 2 ಸತಿ ಆಯಿಲ್ ಅಪ್ಲೈ ಮಾಡ್ತೀನಿ, ಈ ರೀತಿ ಹೆಡ್ bath ಮಾಡ್ತೀನಿ. ಆಮೇಲೆ hair pack ಅವಾಗವಾಗವಾಗ ಹಾಕ್ತಾ ಇರ್ತೀನಿ. ಹೇರ್ ಪ್ಯಾಕು ಎಲ್ಲದನ್ನು ಹಾಕ್ತೀನಿ. ನಿಮಗೇನಾದರೂ hair pack ಯಾವ ರೀತಿ ಮಾಡ್ತೀನಿ ಅನ್ನೋದೇನಾದರೂ video ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಯಾವ ರೀತಿ hair pack ಮಾಡ್ತೀನಿ ಅಂತ. ನಾನು ಈ ಥರನೇ hair pack ಮಾಡೋದು ಯೂಶ್ವಲಾಗಿ. ಲೈಕ್ hair pack ಯಾವ ರೀತಿ ಮಾಡ್ತೀನಿ ಅಂದರೆ ಮನೆಯಲ್ಲೇ ಏನಿರುತ್ತೋ ಅದನ್ನು ಮಾಡೋದು, ಈ ರೀತಿಯೇ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ, ಟ್ರಸ್ಟ್ ಮೀ. ಇದೇ ರೀತಿಯೇ ನನ್ನ ಹೇರ್ನ ಕೇರ್ ಮಾಡ್ತೀನಿ. ಸೊ ಇಷ್ಟೇ. ನಿಮಗೇನಾದರೂ hair pack video ಏನಾದರೂ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಅಷ್ಟೇ ಗೈಸ್. ಸೊ ನನ್ನ ಬರ್ತ್ಡೇಗೆ ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀನಿ. ಏನೇನು ಶಾಪಿಂಗ್ ಮಾಡಿದ್ದೀನಿ, ಏನೆಲ್ಲ online shopping offline shopping ಎರಡೂ ಕೂಡ ಮಾಡಿದ್ದೀನಿ. ಸೊ ಇನ್ಯಾಕೆ ತಡ ಮಾಡೋದು, ತೋರಿಸ್ತೀನಿ ಪಟಾಪಟ್ ಅಂತ. ನಾನು ಕೂಡ ಮೇಕಪ್ ಮಾಡಿಕೊಂಡು ಬಂದು ತೋರಿಸ್ತೀನಿ, ವೇಟ್ ಮಾಡಿ. ಸೊ ನೋಡ್ಬೋದು, ಇಷ್ಟೊಂದು ನನ್ನ ಬರ್ತ್ಡೇಗೆ ಶಾಪಿಂಗ್ ಮಾಡಿದ್ದೀನಿ. ಪಟಾಪಟ್ ಅಂತ ತೋರಿಸ್ಬಿಡ್ತೀನಿ. ಸೊ ಇದು ಬಂದುಬಿಟ್ಟು ಮಿಂತ್ರಾದಲ್ಲಿ ತಗೊಂಡಿರೋದು. ಸೊ ನೋಡಿ, ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ ವೈಟ್ದು. Because ನನಗೆ ಬೇಕಿತ್ತು, ಅದಕ್ಕೋಸ್ಕರ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ಥರ ಇದೆ, ಡಾಟ್ ಡಾಟ್ ರೆಡ್ ಡಾಟ್ ಬಂದಿರೋದಕ್ಕೆ ತುಂಬಾ ಹೈಲೈಟಾಗೆ ಕಾಣಿಸುತ್ತೆ ಇದು ಫೋಟೋದಲ್ಲೆಲ್ಲ. ಸೊ ನೋಡಿ, ಇದೊಂದು ತೊಗೊಂಡಿದ್ದೀನಿ, ಮಿಂತ್ರಾದಲ್ಲಿ ತೊಗೊಂಡಿರೋದು. ಇದ್ರದ್ದು ಪ್ರೈಸ್ ಬಂದು I think 1900 ಅನಿಸುತ್ತೆ ನೋಡಿ. ಸೊ ಇದು ಬಂದುಬಿಟ್ಟು green. So with pant plus veil ಕೂಡ ಬಂದಿದೆ. ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಇರಲಿ ಅಂತ ತೊಗೊಂಡಿದ್ದೀನಿ ಇದೊಂದು. ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದೆಲ್ಲ ಟ್ರೆಂಡ್ಸಲ್ಲಿ ಶಾಪಿಂಗ್ ಮಾಡಿರೋದು. ಸೊ ಇದಿಷ್ಟು ಪ್ಯಾಂಟ್ನ ತೊಗೊಂಡಿದ್ದೀನಿ, ನನಗೆ ಬೇಕಿತ್ತು ಸ್ವಲ್ಪ. ಇದೊಂದಿಷ್ಟು ಈ ಕಲರ್ ಒಂದು. ಸೊ ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಇದು ತುಂಬಾ ಇಷ್ಟ ಆಯಿತು. ಇದು ಸ್ವಲ್ಪ ಶಿಫಾನ್ ಬಟ್ಟೆ ಬರುತ್ತೆ. ಸೊ ಇದ್ರದ್ದು ಏನಾದರೂ ಲಿಂಕ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಸ್ವಲ್ಪ ಈ ಕಲರ್ಸ್ ಇರಲಿಲ್ಲ ನನ್ನ ಹತ್ರ. ಸೊ ತುಂಬಾ ಸಾಫ್ಟಾಗಿದೆ.
ಇದ್ರದ್ದು ಪ್ರೈಸ್ ಬಂದುಬಿಟ್ಟು 500, ಅವಜಾ ಬ್ರ್ಯಾಂಡು. ಇದು ಬಂದುಬಿಟ್ಟು 1299, 300, 1300. ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದನ್ನು ತಗೊಂಡಿದ್ದೀನಿ ನೋಡಿ. ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀನಿ ನನ್ನ ಬರ್ತಡೇಗೆ. ಇದೆಲ್ಲ ನನಗೆ ಬೇಕಿತ್ತು, ಸೊ ಅದಕ್ಕೋಸ್ಕರ. ಆಮೇಲೆ ನನ್ನ ಹಸ್ಬೆಂಡ್ಗೆ ಇದು ಆಲ್ರೆಡಿ ಮೊನ್ನೆ ಟ್ರಿಪ್ಪಿಗೆ ಹೋದಾಗ ಹಾಕ್ಕೊಂಡಿದ್ರು, ಇದೊಂದು ಅವ್ರದ್ದು ಕೂಡ ನೆಕ್ಸ್ಟು ಇನ್ನೊಂದು 5 ಡೇಸಲ್ಲಿ ಅವ್ರದ್ದು ಬರ್ತಡೇ ಬರುತ್ತೆ, ಇದೊಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಈ ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡೆ ನನ್ನ ಹಸ್ಬೆಂಡ್ಗೆ. ಇದು 600 ರುಪೀಸ್. ಇದೊಂದು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು 499 ನೋಡಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ, ಇದನ್ನು 500, 599, ಸಾರಿ 600 ರುಪೀಸ್ ಆಯಿತು. ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಸೊ ನೋಡಿ, ಲೈಕ್ ಲೂಸ್ ಲೂಸ್ ಆಗಿ ತುಂಬಾ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರನೇ ತೊಗೊಂಡೆ. ಇದಕ್ಕೆ ನಾನು ಪೇ ಮಾಡಿರೋದು 499, 500. ತುಂಬಾ ಫ್ರೀಯಾಗಿರುತ್ತೆ ಹಾಕ್ಕೊಂಡ್ರೆ. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ಸೊ ನೋಡಿ ನನಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸೊ ಇಷ್ಟು ಬಟ್ಟೆನ ಇಷ್ಟೊಂದು ಶಾಪಿಂಗ್ ಮಾಡಿದ್ದೀನಿ ನನ್ನ ಹಸ್ಬೆಂಡ್ಗೂ ನನಗೂ ಆಲ್ಮೋಸ್ಟು. ಸೊ ಮೊನ್ನೆ ಆಫರ್ ಇತ್ತು, 3500 ರುಪೀಸ್ ಬಿಲ್ ಮಾಡಿದರೆ 7000 ವರ್ತಿರೋಷ್ಟು ಬಟ್ಟೆನ ನೀವು ತೊಗೋಬೋದು ಅಂತ ಟ್ರೆಂಡ್ಸಲ್ಲಿ. ಸೊ ಅದಕ್ಕೋಸ್ಕರ ಆವಾಗ ಹೋಗಿದ್ದೆ. ನನಗೆ ಹೆಣ್ಮಕ್ಳಿಗೆ ಜೀವ ತಡಿಬೇಕಲ್ವ, ಹಿಂಗೆಲ್ಲ ಬಂದರೆ ಪಟ್ಟಂತ ಎತ್ತಾಕೊಂಡು ಬಿಡ್ತೀವಿ. ನನಗೆ ಇನ್ನೂ ಸ್ವಲ್ಪ ಬೇಕಿತ್ತು, ಅವೆಲ್ಲ ಕಡಿಮೆ ರೇಟಿಂದೆಲ್ಲ ನೋಡ್ತಾ ಇದ್ದೆ. 399, 499 ಈ ಥರ ತೊಗೊಳ್ಳೋಣ. ಅದು ಹೇಳಿದರು ಇದು ಕನ್ಸಿಡರ್ ಆಗಲ್ಲ, 299ದೆಲ್ಲ ಕನ್ಸಿಡರ್ ಆಗಲ್ಲ ಅಂತಂದರು. ಸೊ ಅದಕ್ಕೋಸ್ಕರ ಹೋಗಲಿ ಬಿಡು ಅಂತ ಹೇಳಿಬಿಟ್ಟು ತೊಗೊಂಡೆ. ಇದನ್ನು ಕೂಡ small size, full cotton, pure cotton ಥರ ಇದೆ, ಚೆನ್ನಾಗಿದೆ. ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ಎಲ್ಲಾದರೂ ಹೋಗೋಣ ಅಂತ, ರೆಸಾರ್ಟ್ಗೆ ಇಲ್ಲ ಎಲ್ಲಾದರೂ ಆಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಹೋದರೆ ಹಾಕ್ಕೊಂಡು ಹೋಗೋಣ ಅಂತ ತೊಗೊಂಡೆ. ಸೊ ಒಂದೆರಡು ಕುರ್ತಿನ ತೊಗೊಂಡಿದ್ದೆ ನಾನು ಮಿಂತ್ರಾದಲ್ಲಿ. ಸೊ ಅದಕ್ಕೆ ಇದು ಯೂಸ್ ಆಗುತ್ತೆ ಅಂತ ಎರಡು ಪ್ಯಾಂಟ್ ಕೂಡ ತೊಗೊಂಡೆ. ಇದು ಪ್ರೈಸ್ ಬಂದುಬಿಟ್ಟು 599, 600 ರುಪೀಸ್.
1 ರುಪಿ ಕಡಿಮೆ 600. ಸೊ ಇದೊಂದು ತೊಗೊಂಡೆ. ಇದಂತೂ ಸಖತ್ತಾಗಿದೆ ಈ ಡ್ರೆಸ್ಸು, ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ಇದನ್ನು ನಾಳೆ ಹಾಕೊಳ್ಳೋಣ ಅಂತ ಯೋಚನೆ ಮಾಡ್ತೀನಿ, ಅದೇ ಬರ್ತ್ಡೇಗೆ ಹಾಕೊಳ್ಳೋಣ ಅಂತ. ಇನ್ ಕೇಸ್ ಇಲ್ಲ ಅಂದರೆ ಸುಮ್ಮನೆ ಎಲ್ಲೂ ಹೋಗೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಆಗಿಬಿಡ್ತೀನಿ, ಎಲ್ಲೂ ಹಾಕ್ಕೊಳ್ಳೋದಿಲ್ಲ. ದೇವಸ್ಥಾನಕ್ಕೆ ಇಲ್ಲ ಯಾವಾಗಾದರೂ ಹೋಗುವಾಗ ಹಾಕ್ಕೊಂಡು ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ವೇಲ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಫುಲ್ ಗ್ರೀನು, ವೇಲ್ ಮಾತ್ರ ಡಿಫ್ರೆಂಟಾಗಿದೆ ಅಲ್ವಾ, ಸೊ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಅಷ್ಟೇ ತೊಗೊಂಡಿದ್ದೀನಿ. ಇನ್ನೂ 2-3 ಬಟ್ಟೆಗಳು ಬರೋದಿದೆ ಆರ್ಡರು. ಸೊ ಅದು ಬಂದಮೇಲೆ ನೆಕ್ಸ್ಟ್ ಯಾವಾಗಾದರೂ ಬ್ಲಾಗಲ್ಲಿ ತೋರಿಸ್ತೀನಿ. ಇಷ್ಟೊಂದು ಶಾಪಿಂಗ್ ಮಾಡಿದ್ದೀನಿ, ಇಷ್ಟೊಂದು ಬಟ್ಟೆ ಶಾಪಿಂಗ್. ಸೊ ಇಷ್ಟೊಂದು ಬಟ್ಟೆನ ಶಾಪಿಂಗ್ ಮಾಡಿದ್ದೀನಲ್ವ, ನಿಮಗೆಲ್ಲ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ಲಿಂಕ್ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ, ಸೊ that ನಾನು ಲಿಂಕ್ ಇಮಿಡಿಯೇಟಾಗಿ ಕೊಡ್ತೀನಿ. ಸೊ ಅಷ್ಟೇ ಗೈಸ್. ಸೊ ಇವತ್ತು self pampering ಮಾಡಿಕೊಂಡೆ, ತುಂಬಾ ಹಳಾರ್ ಅನ್ನಿಸ್ತಾ ಇದೆ, ಬಾಡಿ ಫುಲ್ ಫ್ರೀ ಆಗಿಬಿಟ್ಟಿದೆ, ಸ್ವಲ್ಪ ಸ್ಟ್ರೈನ್ ಎಲ್ಲ ಕಡಿಮೆ ಆದಂಗಿದೆ. ಇವತ್ತು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ನೈಟು ನಾಳೆ ಬೆಳಗ್ಗೆ ಎದ್ದು ಫ್ರೆಶ್ ಲುಕ್ ಇರುತ್ತೆ. ಸೊ ಎಂಜಾಯ್ ಮಾಡ್ಬೋದು ನಾಳೆ ದಿನಾನ. ಎಲ್ಲೂ ಹೋಗೋದಿಲ್ಲ ನಾಳೆ, ಇಲ್ಲೇ ಎಲ್ಲಾದರೂ ಸರೌಂಡಿಂಗ್ ಹೋಗ್ತೀವಿ. Because ನನ್ನ ಹಸ್ಬೆಂಡ್ಗೆ ನೈಟ್ ಡ್ಯೂಟಿ ಇರೋದ್ರಿಂದ ಇವಾಗ ಡ್ಯೂಟಿಗೆ ಹೋಗಿದ್ದಾರೆ. ಅವ್ರು ಬರೋದನ್ನ ಅರ್ಲಿ ಮಾರ್ನಿಂಗ್ 3 o'clock ಆಗುತ್ತೆ. ಸೊ ನಾಳೆ ರಜೆ ಕೊಡೋದಿಲ್ಲ ಅಂತ ಹೇಳಿದರು, ವೀಕ್ ಡೇಸಲ್ಲಲ್ವ ರಜಾ ಸಿಗಲ್ಲ. ನನ್ನ ಬರ್ತ್ಡೇಗೆ ಹೋಗೋಣ, ಇಲ್ಲ ವೀಕೆಂಡ್ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದ್ದಾರೆ. ಸರಿ ಓಕೆ ಅಂತ ಹೇಳಿಬಿಟ್ಟು ಸುಮ್ಮನಾದ್ರಿ. ಸೊ ನಾನು ಮನೇಲೇ ಸೆಲೆಬ್ರೇಷನ್ ಮಾಡ್ತೀನಿ. ಸೊ ಅಷ್ಟೇ. ಈ ವರ್ಷ ನನ್ನ ಬರ್ತ್ಡೇ ಸ್ಪೆಷಲ್ ಯಾಕೆ ಅಂತಂದರೆ ನನ್ನ ಮಗಳು ಕೂಡ ಇದ್ದಾಳೆ ನನ್ನ ಜೊತೆ. So happy. So I am so happy ಅಷ್ಟೇ. ಸೊ ಈ video ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.